ಇದು ಒಂದನೇ ಕಲ ಮುಗೀತು. ಎರಡನೇ ಕಲ. ಇದು ಎರಡನೇ ಕಲ ಮುಗೀತು. ಮೂರನೇ ಕಲ. ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಎಲ್ಲಿಗೆ ಎಂಡಾಯ್ತು? ಮಧ್ಯ ಬೆರಳು. ಓಕೆನಾ? ಅರ್ಥ ಆಯ್ತಾ? ಇದಕ್ಕೇನಂತಾರೆ? ಸರಳೆ ವರಸೆ.
ಸರಳೆ ವರಸೆ.
ಮೊದಲನೇ ಸರಳೆ.
ಮೊದಲನೇ ಸರಳೆ.
ಒಂದನೇ ಕಲ ಮೂರ ಎರಡು ಒಂದ ಮೇಲೆ ಸಾ ಪ ಸ ಪ ಸ. ಈಗ ಒಂದು ನಿಮಿಷ, ಅಷ್ಟನ್ನು ಮಾತ್ರ ಹೇಳ್ಕೊಟ್ಟಿದ್ದೆ. ಸ ರಿ ಗ ಮ ಪ ದ ನಿ ಪ ಮ ಗ ರಿ ಸ. ಸಾ ಉಲ್ಟಾ ಬರುತ್ತೆ ಅದು, ಆಯ್ತಾ? ನೋಡಿ, ಸ ರಿ ಗ ಮ ಪ ದ. ಇನ್ನೂ ಮೇಲ್ ಬರಬೇಕು, ನಿಮ್ದೆಲ್ಲ ಫುಲ್ ವಾಯ್ಸ್ ಬಿಡಬೇಕು. ಸಾ ಅಂದ್ರೆ ನೋಡಿ, ನಿಮ್ಗೆ ಫುಲ್ ನೋಡಿ ಕೇಳಬೇಕು ನಿಮ್ಮ ವಾಯ್ಸ್. ಆ ರೀತಿ ಸಾ ಅಂದ್ರೆ ಹೇಗ್ ಬೇಕಾದ್ರೂ ಹೋಗೋದಲ್ಲ, ಒಂದು ಲೆವೆಲ್ ಹೋಗ್ಬೇಕು. ಸಾ ಪ ಸ ಪ ಏನು ಪ. ಓಕೆನಾ? 1 2 3 ಸ್ಟಾರ್ಟ್. ಫಲದಾಯಕ ವಿನಾಯಕ ಫಲದಾಯಕ ನೀ ಫಲದಾಯಕ ನೀ ಸುಖದಾಯಕ ನೀ ಫಲದಾಯಕ ಸುಖದಾಯಕ ಫಲದಾಯಕ ಫಲದಾಯಕ ಕಲಿಕಾರಂಭದಿ ಭಜಿಸುವೆ ನಿನ್ನನೆ ಕಲಿಕಾರಂಭದಿ ವಿದ್ಯಾ ಕರುಣಿಸು ನಮಗೆ ವಿನಾಯಕ, ವಿದ್ಯಾ ಕರುಣಿಸು ಓಕೆ ಮಕ್ಕಳ, ಗುಡ್, ಸಾಕು, ಗುಡ್. ಇವತ್ತಿಗೆ ಓಕೆ. ಈಗ ಸರಳೆ ವರಸೆಗಳನ್ನ ನಾವು ಕಲಿಯೋಣ. ಮೊದಲನೇ ಸರಳೆ ವರಸೆ ಹಾಡು ಹೇಳ್ಕೊಟ್ಟಿದ್ದು ಯಾವುದು? ಸುಗಮ ಸಂಗೀತ. ಇದು ಶಾಸ್ತ್ರೀಯ ಸಂಗೀತ. ಈಗ ಶಾಸ್ತ್ರೀಯ ಸಂಗೀತಕ್ಕೆ ನಾವು ಹೋಗೋಣ. ಮೊದಲನೇ ಸರಳೆಯನ್ನ, ಮೊದಲನೇ ತಾಳ, ಮೊದಲನೇ ಕಲವನ್ನು ಕಲಿಯೋಣ. ಓಕೆನಾ? ಈಗ ವಂದಿಸುವೆ, ವಂದಿಸುವೆ ನಿಮಗೆ ನಾನು ಮಹಾಗುರುಗಳೇ. ಲಲ್ಲಲ್ಲ ಲಲ್ಲಲ್ಲ ಲಲ್ಲಲ್ಲಲ್ಲ ಲಲ್ಲಲ್ಲಲ್ಲ ಲಲ್ಲಲಲ್ಲಲ್ಲ ಲಲ್ಲಲಲ್ಲಲ್ಲ ಲಲ್ಲಲ್ಲ ಲಲ್ಲಲ್ಲ ಲಲ್ಲಲಲ್ಲಲ್ಲ. ವಂದಿಸುವೆ, ವಂದಿಸುವೆ ನಿಮಗೆ ನಾನು ಮಹಾಗುರುಗಳೇ. ಇದನ್ನು ಕಲ್ತ್ಕೊಬಿಟ್ಟ ನೀ ಫಲದಾಯಕ.